ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಇನ್ನು ಉಪಚಾರದಿಂದ ಹೇಳ್ತಾರೆ, ಏಕೋಪದೇಶೋ ಭಿ ಅಣು ನಾನಾ ಕಂದಪದೇಶದ ಹೋಯಿ ಬಹು ದೇಶೋ ಉಯ್ಯಾರ ಕೇಳಿಯ ಕಾವು ಬಡಂತಿ ಸೌವಣ್ಣು.
ಹ್ಞೂ ಇಲ್ಲಿ ಏನು ಹೇಳ್ತಾರೆ ಅಂದರೆ ಉಪಚಾರದಿಂದ ಪುದ್ಗಲ. ನಿಮ್ಗೆಲ್ಲರಿಗೂ ಗೊತ್ತು, ಪುದ್ಗಲ ಪರಮಾಣುಗಳು ಹೆಂಗಿರ್ತಾವಂದ್ರೆ ಅದರೊಳಗೆ ನಾರ್ತೈತಿ, ಸುಗಂಧ ಬರ್ತೈತಿ. ಪುದ್ಗಲ ವಸ್ತುಗಳು ಯಾವತ್ತಲೂ ಕೂಡ ಹಳೇದು ಆಗ್ತೈತಿ, ಹೊಸದು ಆಗ್ತೈತಿ, ಭಿನ್ನ ಆಗ್ತೈತಿ, ಚೂರು ಆಗ್ತೈತಿ, ಸ್ಕಂದ ಆಗ್ತೈತಿ, ತುಕಡ ಆಗಿ ಹೋಗ್ತೈತಿ, ಎಲ್ಲ ಪರ್ಯಾಯದೊಳಗೆ ದುಃಖ ಆಗ್ತೈತಿ. ಆ ಪುದ್ಗಲ ಪರಮಾಣುದಿಂದ ಅನ ಅನಂತ ಪರಮಾಣುಗಳು ಬಂದು ಸೇರ್ಕೊಂತಾವು. ಅದರಿಂದ ನಾಲ್ಕು ಗತಿಗಳು ಶರೀರ, ವೈಕಾರಿಕ ಶರೀರ, ಔದಾರಿಕ ಶರೀರ ಪರಮಾಣುಗಳು ಆಗ್ತಾವು. ಅದರಿಂದ ಕರ್ಮಣ ಶರೀರಗಳನ್ನು ಪ್ರತಿಬಂಧ ಮಾಡ್ಕೊಳ್ಬೋದು. ಉಪಚಾರದಿಂದ ಎಲ್ಲ ಪರಮಾಣುಗಳು ಕೂಡ ಶುದ್ಧನೂ ಆಗ್ತಾವೆ, ಅಶುದ್ಧನೂ ಆಗ್ತಾವೆ. ಜೀವ ಶುದ್ಧನೂ ಇದೆ, ಜೀವ ಅಶುದ್ಧನೂ ಇದೆ. ನಾವೆಲ್ಲರೂ ಅಳೋದು, ಕರೆಯೋದು, ಆಮೇಲೆ ಏನು ಏನು ಮನುಷ್ಯ ಬಂದಂಗೆ ಮಾಡ್ತೀವಿ, ಸ್ವಚ್ಛಂದ ಆಗ್ತೀವಿ, ಪರಾಧೀನ ಆಗ್ತೀವಿ. ಇವೆಲ್ಲ ಆಗೋದು ಪರಮಾಣುಗಳಿಂದ. ಏನು ಹಾಂ ಪರಮಾಣು ಅಂದ್ರೆ ಏನಂತಾರೆ? ಹ್ಞೂ ಪರಮಾಣು ಅಂತಂದ್ರೆ
ಅನ್ಡಿವೈಡಬಲ್ ಪಾಯಿಂಟ್.
ಹ್ಞೂ ಅವೆಲ್ಲ ಪರಮಾಣುಗಳು ಸೇರಿಕೊಂಡು ಸ್ಕಂದ ರೂಪದೊಳಗೆ ಬರ್ತಾವೆ. ಪರಿಣಾಮ ಅಂತಂದ್ರೆ ಭಾವ. ಪರಿಣಾಮ ಅಂದ್ರೆ ಏನು? ಭಾವ. ಯಾವ ಭಾವ ಮಾಡ್ತಿದೆ ಆ ಥರ ಪರಮಾಣುಗಳು ಬಂದು ಸೇರ್ಕೊಂತಾವೆ. ಹೀಗಾಗಿ ನಾವೆಲ್ಲರೂ ಕುಂತರು, ನಿಂತರು, ಬಂದರು, ಹೋದರು, ಮಲ್ಕೊಂಡ್ರು, ಎದ್ರು, ಎಲ್ಲಿ ಹೋದರೂ ಕೂಡ ನಾವು ಏಕ ಪ್ರದೇಶಿ ಅದೇನು ಕಾಲದ್ರವ್ಯ ಇರ್ತದಲ್ಲ, ಬಹು ಪ್ರದೇಶ ಒಳಗೆ ತೀರ್ಥಂಕರು ಉಪದೇಶ ಮಾಡ್ಯಾರ. ಉಪಚಾರದಿಂದನೂ ಅದನ್ನು ಬಹು ಪ್ರದೇಶಿ ತಗೋ ಅಂತೇಳಿ. ಏನು ತಗೋ ಅಂತಾರವರು? ಬಹು ಪ್ರದೇಶಿ. ಏಕಪ್ರದೇಶೋವಿ ಏಕಪ್ರದೇಶಿ ಆದರೂ ಕೂಡ ಅಣು ಅಂದ್ರೆ ಪುದ್ಗಲ ಪರಮಾಣು ಅದನ್ನಿಲ್ಲ. ನಾನಾ ಕಂದ ಪ್ರದೇಶದ ನಾನಾ ಸ್ಕಂದಗಳಿಗೆ ಕಾರಣವಾದದ್ರಿಂದ ಅಂದರೆ ಎಲ್ಲ ಥರದ ಪುದ್ಗಲಗಳಿಗೆ ಸ್ಕಂದ ರೂಪದಲ್ಲಿ ಇರ್ತಾವೆ. ಎಷ್ಟು ಪ ಪುದ್ಗಲ ಪ ಪದಾರ್ಥಗಳು ಇರ್ತಾವೋ ಎಲ್ಲ ಬೇರೆ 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 ಪರ್ಯಾಯದಿಂದ ಕಾಣ್ತಾವೆ. ಅದನ್ನು ನಾವು ನೋಡಿ ಸಂತುಷ್ಟರು ಪಡ್ತೀವಿ, ದುಃಖಿನೇ ಆಗ್ತೀವಿ. ಅದರಿಂದ ನಾವು ಭಾಳಷ್ಟು ಕರ್ಮಗಳನ್ನು ಬಂದ್ ಮಾಡ್ಕೊತೇವೆ. ಅದಕ್ಕಾಗಿ ಸ್ಕಂದದಿಂದನೇ ಪರಿಗ್ರಹ ಆಗೋದು, ಪರಿಗ್ರಹದಿಂದನೇ ಮನಸ್ಸು ನೋವಾಗೋದು. ಬಹುದೇಶ ಬಹುಪ್ರದೇಶಿ ಹೋದಿ ಆಗುತ್ತದೆ. ಯಹ ಮತ್ತು ತೇಣಃ ಅದರಿಂದ ಸೌವನ್ನು ಯಾರು ಸರ್ವಜ್ಞರು ಹೇಳ್ತಾರೆ, ತೀರ್ಥಂಕರು ಹೇಳ್ತಾರೆ. ಏನಂತ ಹೇಳ್ತಾರೋ? ಉಯ್ಯಾರಹ ಉಪಚಾರದಿಂದ. ಉಪಚಾರ ಅಂದ್ರೆ ಏನು? ಮುನಿ ಮಹಾರಾಜರಿಗೆ ನಡೆದು ಬಂದಿರ್ತಾರೋ ಅವ್ರಿಗೆ ವಯ್ಯಾರತಿ ಮಾಡ್ತೀರಿ, ಅವರಿಗೆ ನೀವು ಏನೇನೋ ಮತ್ತೆ ಅವ್ರಿಗೆ ಉಪಚಾರ ಮಾಡ್ತೀರಿ. ಅದು ಉಪಚಾರ ಏನಿರ್ತೈತಿಲ್ಲ ಅದೆಲ್ಲ ಅವರಿಗೆ ಥಕಾವತ್ತು ದೂರ ಆಗಲಿ ಅಂತೇಳಿ, ಹಾಂ ಎಷ್ಟು ಥಕಾವಟಾದರೂ ದೂರ ಆಗಲಿ ಅಂತೇಳಿ ಏನು ಮಾಡ್ತೀರಿ? ಅವ್ರಿಗೆ ಉಷ್ಣತೆ ಆದ್ರೆ ಒಂದು ಬಿಳಿಯರ್ ಬಿಸಿನೀರಾಗ ಎದ್ದು ಏನು ಮಾಡ್ತೀರಿ? ಅವರಿಗೆ ನೀವು ಗಾಳಿ ಹೊಡಿತಿರ್ತೀರಿ. ಇದೆಲ್ಲ ಹೆಂಗೆ ಉಪಚಾರ ಮಾಡ್ತೀರಲ್ಲ ಅದೇ ಥರ ಉಪಚಾರ ತಗೋಬೇಕಿಲ್ಲ. ಉಪಚಾರದಿಂದ ಬಡಂತಿ ಹೇಳುತ್ತಾರೆ. ಪುದ್ಗಲ ಪರಮಾಣು ಏಕಪ್ರದೇಶಿ ಆದರೂ ಉಪಚಾರದಿಂದ ಬಹುಪ್ರದೇಶಿ ಎಂದು ಕರೆಯಲಾಗುತ್ತದೆ, ಹೇಳಲಾಗುತ್ತದೆ. ತಿಳ್ತಾನಿಲ್ಲ? ಅದಕ್ಕಾಗಿ ನಾವೆಲ್ಲರೂ ಏನೋ ನಾವು ಕೆಲಸ ಮಾಡಿದ್ರು, ನಾವು ಇವತ್ತು ಪುದ್ಗಲದಾಗಿರ್ಬೋದು, ನಾವು ಸಂಸಾರದಾಗಿರ್ಬೋದು, ನಾವು ಅನ್ಯ ಪರ್ಯಾಯದಾಗಿರ್ಬೋದು, ನಾವು ಅನ್ಯ ಗತಿಯೊಳಗಿರ್ಬೋದು, ನಮ್ಮದು ಭಾವ ಹೆಂಗಾಗ್ತೈತೆ ಅನ್ನೋಕ್ಕೆ ಹೇಳೋಕ್ಕಾಗೋದಿಲ್ಲ. ಭಾವದಿಂದ ನಮಗೇನಾಗ್ತೈತಿ, ಎಷ್ಟೋ ಮನಸ್ಸು ಕೆಡಿಸ್ಕೊಂಡು ಬಿಡ್ತೇವೆ. ಅದಕ್ಕಾಗಿ ಇಲ್ಲೇ ಪುದ್ಗಲ ಪರಮಾಣುದಿಂದ ಹಿಡ್ಕೊಂಡು ಸ್ಕಂದದಿಂದ ಮನಸ್ಸು ಹೆಂಗಿರ್ಬೇಕು ಅನ್ನೋದನ್ನು ಉಪಚಾರದಿಂದ ಇರಬೇಕು ಅಂತ ಹೇಳ್ತಾರೆ. ಉಪಚಾರದೊಳಗೇನು ನಿಮಿತ್ತ ಸ್ವಭಾವ ಭಿನ್ನ ರೂಪವೆಂದು ಹೇಳಲಾಗಿದೆ. ಅಂದರೆ ಭಿನ್ನ ಭಿನ್ನ ಶುದ್ಧ, ಈಗ ಶುದ್ಧ ಪ ಶುದ್ಧ ಪುದ್ಗಲ ಪರಮಾಣು ಅದಾವ, ಅವು ಸ್ವಭಾವದಿಂದ ಹೇಳಬೇಕು. ಎದರಿಂದ? ಸ್ವಭಾವ. ಸ್ವಭಾವ ಬೇರೆ, ವಿಭಾವ ಬೇರೆ. ನಾವೆಲ್ಲರೂ ಇರೋದು ಯಾವುದೀಗ?
ವಿಭಾವ ಪರಿಣಾಮ ಅಂತ ಹೇಳ್ತಾರೆ. ಹಾಂ, ಅದಕ್ಕೆ ನಾವು ಸಮಾಧಾನ ಮಾಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಸ್ವಭಾವದಲ್ಲಿನೇ ಇರಬೇಕು. ಹಾಂ, ಸ್ವಭಾವದಾಗಿದ್ದಾಗ ಏನಾಕತಿ? ಪರಮಾಣುಗಳು ಸಂಯೋಗದಿಂದ ಸಂಖ್ಯಾತ ಅಸಂಖ್ಯಾತ ಅನಂತ ಪ್ರದೇಶಿಯಾಗಿರುತ್ತದೆ. ಅದರಿಂದ ಪುದ್ಗಲ ಪರಮಾಣು ಏಕ ಪ್ರದೇಶಿಯಾದರೂ ಅದನ್ನು ಬಹುಪ್ರದೇಶಿ ಎನ್ನುವರು. ಅರ್ಥ ಆತಲ್ಲ? ತಿಳಿತಾನೆ ಎಲ್ಲರಿಗೂ? ಹ್ಞೂ, ಅದು ಉಪಚಾರದಿಂದ ಹೇಳಬೇಕು. ಹೆಂಗೆ ಈಗ ಮುನಿ ಮಹಾರಾಜರಿಗೆ ಮುನಿ ದೀಕ್ಷಾ ತಗೊಂಡಿರ್ತಾರೋ ಪುರುಷರು, ಅವರು ಇಪ್ಪತ್ತೆಂಟು ಮೂಲಗುಣಗಳು ಸಾಕ್ಷಾತ್ ಮಾಡಿರ್ತಾರೋ. ಆ ಇಪ್ಪತ್ತೆಂಟು ಮೂಲಗುಣ ಮಾಡಬೇಕಾದ್ರೆ ಅವ್ರಿಗೆ ಯಾವುದೂ ದೋಷ ಬರೋದಿಲ್ಲ. ಆ ಇಪ್ಪತ್ತೆಂಟು ಮೂಲಗುಣ ಇದ್ದಾಗ ಅವ್ರು ಪೂಜನೀಯ ಅಂತ ಹೇಳ್ತಾರೋ, ಸಂಯಮ ಅಂತ ಹೇಳ್ತಾರೋ, ಸಕಲ ಚಾರಿತ್ರವನ್ನು ಪ್ರಾಪ್ತಿ ಮಾಡ್ಕೊಂಡಿರ್ತಾರೋ. ಅದೇ ಥರ ನೀವೆಲ್ಲರೂ ಸ್ತ್ರೀ ಪರ್ಯಾಯದೊಳಗೂ ಅಲ್ಲಿ ವಟ್ಕೇರ ಆಚಾರ ಮಹಾರಾಜರು ಮೂಲಾಚಾರ ಬರ್ತಾರೆ. ಏನಂತ ಬರ್ತಾರೆ ಅಂದ್ರೆ ಸ್ತ್ರೀಯರು ಕೂಡ ಉಪಚಾರದಿಂದ ಮೂಲ ಗುಣಗಳನ್ನು ಪಾಲನೆ ಮಾಡ್ತಾರೆ. ಮುನಿ ಹೆಂಗ ಇರ್ತಾರೆ, ಹೆಂಗಿರ್ತಾರೆ ಅವರು? ಮುನಿ ಹೆಂಗ ಇರ್ತಾರೆ ಉಪಚಾರದಿಂದ. ಅವರು ಬಿಳಿ ಸೀರೆ ಹಾಕೊಂಡಿರ್ತಾರೋ, ಅವರು ಪಿಂಚಿ ಕಮಂಡ ತೊಗೊಂಡಿರ್ತಾರೋ, ಅವ್ರು ಬರೀ ಮೂರು ಕಡಿಮೆ ಇರ್ತಾವ ಅಷ್ಟೇ. ಎಷ್ಟು ಕಡಿಮೆ? ನೂರ ಎಂಟರದೊಳಗೆ ಮೂರು ಕಡಿಮೆ. ಉಪಚಾರದಿಂದ ನೂರ ಎಂಟನೇ ಇರ್ತಾವ. ಸ್ತ್ರೀ ಪರ್ಯಾಯದೊಳಗೆ ಎಲ್ಲ ಪರಿಕರಗಳನ್ನು ತ್ಯಾಗ ಮಾಡಿರ್ತಾರೆ ಅವ್ರು. ಯಾವುದೂ ಪರಿಕರನ ಇಟ್ಕೊಳಂಗಿಲ್ಲ ಅವರು. ಒಂದು ಪರಿಕರ ಮಾತ್ರ ಅದು ಸ್ತ್ರೀ ಪರ್ಯಾಯದಿಂದ ಅದೊಂದು ಸೀರೆ ಅಷ್ಟೇ ಇಟ್ಕೊಂಡಿರ್ತಾರೆ, ಮತ್ತೆ ಏನೂ ಇರೋದಿಲ್ಲ. ಕಮಂಡಲ ಇರ್ತದೆ, ಪಿಂಚ್ ಇರ್ತದೆ, ಎಲ್ಲವನ್ನು ತ್ಯಾಗ ಮಾಡುವಂಥ ಸ್ತ್ರೀ ಪರ್ಯಾಯದೊಳಗೆ ಶಕ್ತಿ ಎಲ್ಲರೂ ಕೂಡ ಶಕ್ತಿ ಮೀರಿ ತ್ಯಾಗ ಮಾಡಿರ್ತಾರೆ ಅವರು. ಯಾರು? ಸ್ತ್ರೀ ಪರ್ಯಾಯದೊಳಗೆ. ಸ್ತ್ರೀ ಪರ್ಯಾಯದೊಳಗೆ ಉಪಚಾರ ಮಾರುತಿ ಅಂತ ಹೇಳ್ತಾರೆ ಅವ್ರಿಗೆ. ಏನಂತಾರೆ ಅವ್ರಿಗೆ? ಉಪಚಾರದಿಂದ ಮಾರುತಿ ಅಂತ ಹೇಳ್ತಾರೆ. ಐಲಕದ ಮಾರುತಿ ಅಂತ ಹೇಳಂಗಿಲ್ಲ. ಐಲಕದಾಗ ಮಾರುತಿ ಯಾಕಂತ ಹೇಳೋದಿಲ್ಲ ಅಂತಂದ್ರೆ ಮುನಿ ತಗೊಳ್ಳೋದು ಇನ್ನೂ ಅವ್ರಿಗೆ ಅಬಿಲಿಟಿ ಇದೆ, ಅವ್ರಿಗೆ ಇನ್ನೂ ಶಕ್ತಿ ಇದೆ, ಅವರು ಲಂಗೋಟಿ ಕಳಿಸ್ಬೋದು ಅವರು. ಆದ್ರೆ ಅವ್ರ ಲಂಗೋಟಿ ಇಚ್ಛಾ ಇದೆ, ಅವರು ಅವ್ರು ಮಾರುತ ತಗೊಳ್ಳೋ ಶಕ್ತಿ ಇದ್ದರೂ ಅಣುವ್ರತದಾಗ ಅದಾರ ಅವ್ರು. ಅದಕ್ಕೆ ಅವರಿಗೆ ಆ ಐಲಕರು ಸಣ್ಣವರು, ಮಾತಾಜಿ ದೊಡ್ಡವರು. ಮಾತಾಜಿ ಹದಿನಾರು ಮಳೆ ಸೀರೆ ಉಟ್ಕೊಂಡಿರ್ತಾಳೆ, ಅದು ಲಂಗೋಟಿ ಒಂದೇ ಮೊಳ ಇರ್ತೈತಿ, ಇನ್ನೂ ಲಂಗೋಟಿನ ಗಡಬಡ ಮಾಡಾಕತ್ತೈತಿ. ಆ ಲಂಗೋಟಿ ತ್ಯಾಗ ಮಾಡಿದಾಗ ಅವ್ರು ಮುನಿ ಆಗ್ತಾರೆ. ಅದಕ್ಕೆ ಅವ್ರು ಕೇಳ್ತಿರ್ತಾರೆ, ಆರಿಕಾರು ದೊಡ್ಡವರಾದರು, ಐಲಕರು ಸಣ್ಣವರಾದರು ಉಪಚಾರದಿಂದ. ಅಲ್ಲಿ ಉಪಚಾರ ಶಬ್ದ ಬಂತು, ಅದಕ್ಕೆ ಹೇಳಿದೆ ನಾನು. ಆ ಉಪಚಾರ ಬರ್ತೈತೆ ನಿಮಗೆ. ನೀವು ಉಪಚಾರದಿಂದ ಇದೇ ಥರ ನಾವು ಸಂಸಾರದಲ್ಲಿ ಕೆಲಸ ಮಾಡಬೇಕು. ಸಂಸಾರದಲ್ಲಿ ಇದ್ಕೊಂಡು ನಾವು ಉಪಚಾರದಿಂದ ನಾವೆಲ್ಲವೂ ಕೂಡ ವೈಯಾರಿತಿ ಮಾಡಬೇಕು ಅಂತ ತಿಳಿಸ್ತಾರೆ. ವೈಯಾರಿತಿ ಶಬ್ದ ಅಂದ್ರೆ ಸೇವಾ ಮಾಡೋದು, ಅರ್ಥಾತಿಲ್ಲ? ಉದಾಹರಣೆಗೆ ಅಮೂರ್ತವಾದ ಕಾ ಕಾಲಾಣುವಿನಲ್ಲಿ ಸಿಕ್ಕ ವೃಕ್ಷಗಳ ಗುಣಗಳ ಇಲ್ಲದಿರುವುದರಿಂದ ವ್ಯವಹಾರ ನಯದಿಂದಲೂ ಬಹುಪ್ರದೇಶಿ ಇಲ್ಲದಿದ್ದರಿಂದ ಅಸ್ಥಿಕಾಯವಲ್ಲ. ಪುದ್ಗಲ ಪರಮಾಣುಗಳು ಬಹುಪ್ರದೇಶಿ ಸ್ಕಂದವಾಗ ಶಕ್ತಿ ಇರೋದ್ರಿಂದ ಅವುಗಳು ವ್ಯವಹಾರದಿಂದ ಅಸ್ಥಿಕಾಯಗಳೆಂದು ಕಾಲಾಣುಗಳಲ್ಲಿ ಆ ಶಕ್ತಿ ಇಳುವುದರಿಂದ ಅಸ್ಥಿಕಾಯಗಳೆಂದು ತಿಳಿಯಬೇಕು. ನಿಮಗೆಲ್ಲರಿಗೂ ಕ್ಲಿಯರ್ ಹೇಳಿಬಿಟ್ಟೆ ನಾನು. ಕಾಲಾಣು ಇರ್ತೈತಿ, ಅದು ಕಾಲಾಣು ಕೂಡ ಪಂಚಾಸ್ತಿಕಾಯ ಅಲ್ಲ, ಕಾಲದ್ರವ್ಯನೂ ಕೂಡ ಪಂಚಾಸ್ತಿಕಾಯ ಅಲ್ಲ. ಉಪಚಾರದಿಂದ ಹೇಳಬೇಕು. ಏನು ಹೇಳ್ಬೇಕಾ? ಉಪಚಾರದಿಂದ ಹೇಳ್ಬೇಕು. ಯಾರೋ ನಿಮ್ಮ ಮನೆಗೆ ಬೀಗರು ಬೀಗರು ಬಂದರೆ ಏನು ಮಾಡ್ತೀರಿ?
ಉಪಚಾರ ಮಾಡ್ತೀರನಿಲ್ಲ, ಬಂದು ಕೊಟ್ಲೆ ನೀರು ಕೊಟ್ಟಂಗೆ ಮಾಡಿ, ವಸ್ತ್ರ ಕೊಟ್ಟಂಗೆ ಮಾಡಿ, ಒಳಗೆ ಒಂದು ಎರಡು ದಿನ ಇದ್ದಂಗೆ ಮಾಡಿ ಉಪಚಾರ ಮಾಡ್ತೀರಿ. ಭಾಳ ದಿನ ಇದ್ರೆ ಏನು ಹೇಳ್ತೀರಿ? ಹೋಗಿ ನಡಿ ಹೊಲಕ್ಕೆ, ಹೋಗಿ ನಡಿ, ಗದ್ದೆ ಹೊಲಕ್ಕೆ ಕೆಲಸ ಮಾಡ್ಬೇಡ ನಡಿ, ಹೌದಿಲ್ಲ? ಏನು ತಿಳಿತು? ಉಪಚಾರ. ಸಿದ್ಧ ವೃಕ್ಷಗಳಿಂದ ಕಾರಣದಿಂದ ಪರಮಾಣು ಸ್ಕಂದ ರೂಪವಾಗುತ್ತದೆ. ಎರಡು ಅಥವಾ ಎರಡನೇದಕ್ಕಿಂತ ಹೆಚ್ಚಿನ ಪರಿಣಾಮವಿನ ಪಿಂಡವನ್ನು ಸ್ಕಂದ ಎನ್ನುವರು. ಏನು ಹೇಳುವರು? ಸ್ಕಂದ ಹೇಳ್ತಾರು. ಇನ್ನು ಮುಂದಿನ ಗಾಥ ಜಾವದಿಯ.